Audio Jungle.
ಸ್ವಲ್ಪ ಹಂಗೆ ಆಗೋಲ್ಲ.
ಬರ್ತಾರೆ.
ಬಾ ಹುಲಿ. ಅವ್ರು ನಾಳೆ ಟಿವಿಯಾಗ ಬರಲ್ಲ.
ಏನಿಗೆ ಸರ್? ಹಾ,
ಕ್ಯಾಂಪರ್ ಯಾವ್ದು ಕರೆಕ್ಟ್ ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಕ್ಯಾಂಪರ್ ಕೊಟ್ಟಿದ್ದ. ಸುಮ್ಮನೆ ಯಾವ್ದು ಇಟ್ಲಾಪುರದಲ್ಲಿ ಇಟ್ಕೊಂಡಾಗ ಇಟ್ಕೊಂಡ್
ಯುವ ಬಾಲಕ್ ಯುವ ಕ್ಲಿಯರಿಟಿ.
ಎಲ್ಲಿ ಐತದ? ಒಂದ್ ಮೂವತ್ತೈದು ಸಾವಿರ ರೂಪಾಯಿ ತಗೊಂಡ್ ನೋಡಂತ ಚಲೋ ಅದ.
ಮಾತಾಡ್ಬೇಡ, ರೆಕಾರ್ಡಿಂಗ್.
ವೀರೇಶ್ವರನ್ನು ಮನದಲ್ಲಿ ನೆನೆದು ಇಂದು ಹಾಗೂಲಿ ಗ್ರಾಮದಲ್ಲಿ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ಸಮಾಜದವರೇ ಮತ್ತು ಎಲ್ಲ ನನ್ನ ಸಮಾಜದ ಸಹೋದ್ಯೋಗಿಗಳೇ, ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಯುವಕ ಮಿತ್ರರೇ ಮತ್ತು ತಾಯಂದ್ರೆ, ಬಹಳ ಸಂತೋಷ ಆಯ್ತು. ಯಾಕಂತಂದ್ರ ಇವತ್ತು ನಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಸಣ್ಣ ಹಬ್ಬ ಮಾಡ್ಬೇಕಂತಂದ್ರ ಒಂದಿದ್ರು ಒಂದಿರಂಗಿಲ್ಲ. ಆದ್ರೆ ಎಲ್ಲ ಸಮಾಜದವ್ರನ್ನ ಕಟ್ಕೊಂಡು ಇವತ್ತು ನಮ್ಮ ಸಮಾಜ ಒಂದು ಅದ್ದೂರಿಯಾಗಿ ಕಳಸ ತುಂಬ ಕಳಸದೊಂದಿಗೆ ಕಳಸದೊಂದಿಗೆ ಪಲ್ಲಕ್ಕಿ ಉತ್ಸವದೊಂದಿಗೆ ಈ ಒಂದು ಮೆರವಣಿಗೆ ಮಾಡ್ತಾ ಬಂದು ಈ ಒಂದು ಆಚಾರ ಸಂಗತಿ ಮತ್ತು ಎಲ್ಲರ ಸಮಾಜದೊಂದಿಗೆ ಬೆರೆಸ್ಕೊಂಡು ಹೋಗುವಂತ ರೀತಿ ಅಂತಕ್ಕಂಥ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ತಾತನವರು ಮಾತಾಡಿದ್ರು ಮಾತಾಡಿದ ಸಂದರ್ಭದಲ್ಲಿ ಸಂಸ್ಕೃತ ಶಬ್ದವನ್ನ ಬಳಸಿದ್ರು. ಆದ್ರೆ ನಾನು ರಾಜನಾಯಕರು ಆ ಸಂಸ್ಕೃತ ಶಬ್ದವನ್ನು ಬಳಸ್ಲಿಕ್ಕೆ ಆಗ್ಲಿಲ್ಲ. ಯಾಕಂತಂದ್ರೆ ಅವರು ಸಾವಿರಾರು ವರ್ಷಗಳ ಹಿಂದಿನಿಂದ ಮಠಗಳನ್ನು ಕಟ್ಕೊಂಡು ಮಠಗಳಲ್ಲಿ ಓದಿ ಸಂಸ್ಕೃತ, ಕನ್ನಡ, ಸಂಸ್ಕೃತ ಎಲ್ಲ ಭಾಷೆಯನ್ನು ಕಲ್ತಂಥವ್ರು. ಆದ್ರೆ ನಾವು ನೀವೆಲ್ಲ ಗುಡ್ಡದಲ್ಲಿ ಕುರಿ ಕಾಯ್ಕಂತ ಬಂದಂಥವ್ರು. ಆದ್ರೆ ಇತ್ತಿತ್ತಲಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ರಾಜಕಾರಣಕ್ಕೆ ಬಂದ ಮೇಲೆ ನಾವು ನೀವು ಎಲ್ಲರೂ ಹೆಚ್ಚಾಗಿ ಕಣ್ಣು ತೆರೆದಿದ್ದೀವಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇವತ್ತೇನು ತಾತ ಮಾತಾಡಿದ ಅದ್ರಂಗೆ ನಮ್ಗೆ ಏನಾದರೂ ಸಂಸ್ಕೃತ ಕಲಿಬೇಕು ಅಂತಂದ್ರೆ ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನ ಮಾಡಲೇಬೇಕು. ಮಾಡದೆ ಹೋದ್ರೆ ಗತ್ಯಂತರನೇ ಇಲ್ಲ, ಎಂದೂ ನಾವು ಉದ್ಧಾರ ಆಗಕ್ ಆಗೋದಿಲ್ಲ. ಯಾಕಂತಂದ್ರೆ ನಾವು ಬಹಳ ದುರ್ಚಟಕ್ಕೆ ಬಿದ್ದುಬಿಟ್ಟಿದ್ದೇವೆ. ಈಗಾಗಲೇ ದುರ್ಚಟಕ್ಕೆ ಬಿದ್ದು ನಮ್ಮ ಮಕ್ಕಳ ದೂರದೃಷ್ಟಿಯನ್ನ ಬಿಟ್ಟು ನಾವು ಇದೇ ಇನ್ನು ಹಿಂದುಳ್ಕಂತ ಹೋಗ್ತಿದ್ದೇವೆ. ಅದಕ್ಕೆ ನಾವು ಒಂದು ನನ್ನ ಮಾತು ಒಂದು ನಾನು ಒಂದು ಹೇಳಿಕ್ ಬಯಸ್ತೇನೆ, ತಾವು ದುರ್ಚಟಗಳನ್ನು ಬಿಟ್ಟು ಇವತ್ತು ಮೂಢನಂಬಿಕೆಯನ್ನು ಬಿಟ್ಟು, ಮೂಢನಂಬಿಕೆ ಬಗ್ಗೆ ಒಂದು ನಾವು ಹೇಳ್ತೇವೆ ಹೇಳ್ತೀನಿ, ನೀವು ಆಚರಣೆ ಮಾಡೋದು ಬಿಡ್ರಿ ಅಂತ ನಾವೇನು ಹೇಳಕ್ ಹೋಗೋದಿಲ್ಲ. ಆಚರಣೆ ಮಾಡ್ರಿ, ಆದ್ರೆ ಒಂದ್ ರೂಪಾಯಿ ಖರ್ಚು ಮಾಡೋ ಬದಲಿ ತೊಂಬತ್ ತೊಂಬ ಒಂದ್ ರೂಪಾಯಿ ಖರ್ಚು ಮಾಡೋ ಬದಲಿ ತೊಂಬತ್ತು ಪೈಸೆ ಉಳಿಸ್ಕೊಂಡು ಹತ್ತು ಪೈಸೆ ಖರ್ಚು ಮಾಡ್ರಿ. ಅವಾಗ ನಮ್ಮ ಮಕ್ಕಳು ಶಿಕ್ಷಣವಂತರಾಗ್ತಾರೆ. ತಾತನವ್ರು ಹೇಳ್ತಾರೆ, ತಾತನವ್ರ ಮನೆಗೆ ಏನಾದ್ರು ಒಂದು ಹಬ್ಬ ಮಾಡಿದ್ದ ಕರೆ ಆದ್ರೆ ಐದ್ನೂರು ರೂಪಾಯಿದಾಗ ಹಬ್ಬ ಮಾಡಿಬಿಡ್ತಾರೆ. ನಾವೇನ್ ಮಾಡ್ತೀವಿ, ಐವತ್ತು ಸಾವಿರ ಖರ್ಚು ಮಾಡ್ತೀವಿ. ಅಂದ್ರೆ ನಮ್ಮ ಮಕ್ಕಳು ಯಾವಾಗ ವಿದ್ಯಾವಂತರು ನಾವು ಮಾಡ್ಲಿಕ್ಕೆ ಆಗ್ತೈತಿ? ಅದನ್ನ ನೀವು ಆಲೋಚನೆ ಮಾಡ್ರಿ. ಅದ್ರ ಸಲುವಾಗಿ ಅವ್ರನ್ನೆಲ್ಲರೂ ನೋಡಿ ಅವ್ರು ಯಾವ ರೀತಿ ಮಠ ಕಟ್ಕೊಂಡಾರೆ, ಅವ್ರು ಯಾವ ರೀತಿ ಶಿಕ್ಷಣವಂತರಾಗಿದ್ದಾರೆ, ಅವ್ರು ಯಾವ ಮೂಢನಂಬಿಕೆಯನ್ನು ನಂಬೋದಿಲ್ಲ. ಯಾವುದೇ ದುರ್ಗಮ್ಮ ದ್ಯಾಮಮ್ಮ ನಮಗೆ ಯಾರು ಬಂದು ಪ್ಯಾಟಿ ಮಾಡ್ರಿ ಅಂತ ಕೇಳೋದಿಲ್ಲ. ಆದ್ರೆ ನೀವು ಮಾಡ್ರಿ, ಖರ್ಚು ಮಾತ್ರ ಕಡಿವಾಣ, ಅದಕ್ಕೆ ದುಂದು ವೆಚ್ಚ ಕಡಿ ಕಡಿವಾಣ ಹಾಕಿ ಬಹಳ ಅತ್ಯಂತ ಕಡಿಮೆ ರೀತಿಯಲ್ಲಿ ಮಾಡಿ ಅದೇ ಹಣವನ್ನ ನಮ್ಮ ಮಕ್ಕಳಿಗೆ ನೀವು ಓದಿಸಿದ್ದ ಕರೆ ಆದ್ರೆ ಮುಂದಿನ ದಿನಗಳಲ್ಲಿ ಇವತ್ತೇನ್ ತಾತ ಮಾಡ್ತಾ ಇದ್ದ ಆ ಸಂಸ್ಕೃತ ಶಾಸ್ತ್ರವನ್ನ ಇನ್ನೂ ಇತರ ಮಕ್ಕಳಿಗೂ ಕೂಡ ನಮ್ಮ ಮಕ್ಕಳು ಕೂಡ ಕಲಿಸ್ತಾರೆ ಅಂತಕ್ಕಂಥ ಮಾತು ಕೂಡ.
ತಗೊಂಡು ಹೋಗೇ ಹೋಗ್ತಾರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಅವತ್ತು ಇಲ್ಲ ಆಗೋಲಿ ಗ್ರಾಮಕ್ಕೆ ಇಲ್ಲ ನನಗೆ ಸತೀಶ್ ಜಾರಕಿಹೊಳಿ ಅವರನ್ನ ಕರ್ಕೊಂಡು ಬರ್ಲೇಬೇಕಂತ ನಮ್ಮ ಡಾಗಿ ಅನಿಮೇಶ್ ಅವರು ಮತ್ತೆ ಎಲ್ಲ ಮುಖಂಡರು ಸಹ ನನಗೆ ಕಲೆ ಬಿದ್ದಿದ್ದಾಗ ಇಲ್ಲೇ ಇವತ್ತು ಆಗೋಲಿ ಗ್ರಾಮಕ್ಕೆ ನಾವು ಕರ್ಕೊಂಡು ಬರುವಂತ ಕೆಲಸ ಅಂದಿನ ದಿನದಲ್ಲಿ ನಾನು ಮಾಡಿದೆ. ಅವರಿಗೆ ಮಾತನ್ನ ನಾನು ಕೊಟ್ಟಿದ್ದೆ, ಅದು ಉಳಿಸುವಂತ ಕೆಲಸ ಆ ಸಂದರ್ಭದಲ್ಲಿ ಮಾಡಿದೆ. ಅದೇ ರೀತಿ ಇವತ್ತು ಹಾಲು ಮತ್ತು ಸಮಾಜ ಇರ್ಬೋದು, ನನ್ನ ವಾಲ್ಮೀಕಿ ಸಮಾಜದ ಅಣ್ಣ ತಮ್ಮಂದಿರು ಇರ್ಬೋದು, ಇವತ್ತು ಇಲ್ಲೇ ವಾಲ್ಮೀಕಿ ಮಂದಿರ ಭವ್ಯವಾಗಿ ಕಟ್ತಾ ಇದ್ದಾರೆ. ನೀವು ನಾವು ಎಲ್ಲರೂ ಸೇರಿ ನೆಕ್ಸ್ಟ್ ದಿನಗಳಲ್ಲಿ ಅದನ್ನು ಅದ್ದೂರಿಯಾಗಿ ಉದ್ಘಾಟನೆ ನಾವು ಮಾಡೋಣ. ಯಾಕಂದ್ರೆ ಹಾಲು ಮತ್ತು ಸಮಾಜ ಹಾಲಿನಂತ ಇರುವಂತ ಸಮಾಜ. ಇವತ್ತು ಭಕ್ತ ಕನಕದಾಸರು ಅಂದೇ ಹೇಳಿದ್ದಾರೆ, ಕುಲ ಕುಲ ಎಂದು ಒಡೆದಾಡದಿರಿಯಾ, ಕುಲದ ನೆಲೆಯನ್ನು ಬಲ್ಲಿರನಯ್ಯ ಅಂತ. ಹಾಗೆ ಇವತ್ತು ಎಲ್ಲರ ಅಣ್ಣ ತಮ್ಮರ ತರ ಇವತ್ತಿದ್ದೀರಿ. ಯಾಕಂದ್ರೆ ಮೊನ್ನೆ ನಾನು ತೆಗ್ಗಿನಾಳ ಗ್ರಾಮದಲ್ಲಿ ನಮ್ಮ ತಿಂತಿಣಿ ಬ್ರಿಡ್ಜಿಂದ ಆಲ್ಮತ್ತು ಸಮಾಜದ ಗುರುಗಳು ಬಂದ್ರು. ನನ್ನ ಭಾಷಣವನ್ನು ಕೇಳಿ, ರಾಜು ನಾಯಕ್ ನೀನ್ ಬಹಳ ಚೆನ್ನಾಗಿ ಮಾತಾಡಿದಿ, ಇಡೀ ಕುಷ್ಟಗಿಯಲ್ಲಿ ಇವತ್ತು ಹಾಲುಮತ ಸಮಾಜ, ವಾಲ್ಮೀಕಿ ಸಮಾಜ ಅದ್ದೂರಿಯಾಗಿ ಇವತ್ತು ಅಲ್ಲಿ ಭವ್ಯವಾದ ಸಂಗೊಳ್ಳಿ ರಾಯಣ್ಣ, ಭಕ್ತ ಕನಕದಾಸರು, ಶ್ರೀ ವಾಲ್ಮೀಕಿ ಗುರುಗಳ ಭವ್ಯ ಮೂರ್ತಿಯನ್ನ ಇಬ್ಬರು ಅಣ್ಣ ತಮ್ಮಂದಿರ್ತಾರ ಉದ್ಘಾಟನೆ ಮಾಡಿದ್ವಿ. ಇವತ್ತು ಅದೇ ರೀತಿ ಇವತ್ತು ಆಗೋಲಿ ಗ್ರಾಮದಲ್ಲಿ ಸಹ ಎಲ್ಲ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಹಾಲು ಮತ್ತು ಸಮಾಜ ಮತ್ತು ವಾಲ್ಮೀಕಿ ಸಮಾಜದವರು ಅಣ್ಣ ತಮ್ಮಂದಿರ್ತಾರ ಬದುಕ್ತಾ ಇದ್ದಾರೆ. ಇವತ್ತು ಅದೇ ರೀತಿ ಇವತ್ತು ವಾಲ್ಮೀಕಿ ಸಮಾಜದ ಭವ್ಯವಾದ ವಾಲ್ಮೀಕಿ ಗುಡಿಯನ್ನು ಹಾಕ್ತಾ ಇದ್ದಾರೆ. ನೀವು ನಾವೆಲ್ಲರೂ ಸಹಕರಿಸೋಣ.
ಹಾಗೋಲಿ ಗ್ರಾಮದಲ್ಲಿ ಪೂಜ್ಯರಾದಂಥ ದಾಸ ಶ್ರೇಷ್ಠರಲ್ಲಿ ಶ್ರೇಷ್ಠರಾದಂಥ ಕನಕದಾಸರ ಜಯಂತಿಯನ್ನು ಇವತ್ತು ಆಗೋಲಿ ಗ್ರಾಮದಲ್ಲಿ ಆಚರಣೆ ಮಾಡೋದ್ರ ಜೊತೆಗೆ ಪೂಜ್ಯ ಕನಕದಾಸರ ಒಂದು ಆದರ್ಶ ಜೀವನ, ಅವರಲ್ಲಿರುವಂಥ ಒಂದು ಒಳ್ಳೆಯ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮುಖಾಂತರ ಸಮಾಜವನ್ನು ಬೆಳೆಸುವಂಥ ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಯಾಕೆಂದ್ರೆ ಅವರು ಸಂದೇಶದಲ್ಲಿ ಹೇಳಿದ್ದಾರೆ, ಕುಲ ಕುಲವೆಂದು ಬಡದಾಡದೆ ಕುಲದ ನೆಲೆ ಏನಾದರೂ ಬಲ್ಲಿರ ಮನುಜ ಅನ್ನುವಂಥ ದೊಡ್ಡ ಸಂದೇ ಸಂದೇಶವನ್ನು ನೀಡಿದವರು ಪೂಜ್ಯರ ಅಂತ ಕನಕದಾಸರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಆಗೋಲ್ ಗ್ರಾಮದ ಎಲ್ಲ ಹಿರಿಯರು ಕೂಡಿಕೊಂಡು ಇವತ್ತು ಕನಕದಾಸ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಇವತ್ತು ಕನಕದಾಸರ ಒಂದು ತತ್ವ ಸಿದ್ಧಾಂತಗಳನ್ನು, ಕನಸ್ ಕನಕದಾಸರ ಒಂದು ಆದರ್ಶ ಜೀವನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಕಾರ್ಯವನ್ನು ನಾವೆಲ್ಲರೂ ಮಾಡೋಣ. ಮತ್ತೊಮ್ಮೆ ಪೂಜ್ಯ ಕನಕದಾಸರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಗ್ರಾಮದ ಎಲ್ಲ ಹಿರಿಯರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.
ಎಲ್ಲ ಸಮಾಜದ ಬಂಧುಗಳು ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ತಾಯಿ ಮತ್ತು ಸಹೋದರ ಬಂಧುಗಳು, ನಾನು ಸಮಾಜದ ಬಂಧುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ ಬಂಧುಗಳೇ, ನೀವು ಯಾವತ್ತು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿ ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿ ದುಶ್ಚಟಗಳಿಂದ ದೂರ ಇದ್ರೆ ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವೆಲ್ಲ ಮುಂದುವರ್ತೀವಿ. ಮುಂದಿನ ದಿನಮಾನಗಳಲ್ಲಿ ನೀವೆಲ್ಲರೂ ನಮ್ಮ ಎಲ್ಲಾ ಸಮಾಜದವರಿಗೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡು ಎಲ್ಲಾ ಸಮಾಜದ ಪ್ರೀತಿ ಇಟ್ಕೊಂಡು ನಾವು ಏನ್ ಕನಕದಾಸರು ಹೇಳಿದ್ರೆ ಕನಕದಾಸರು ಸಂಗೊಳ್ಳಿ ರಾಯಣ್ಣ ಆಗಲಿ ಭೀಮಾ ಅನೇಕ ನಮ್ಮ ಸಮಾಜದ ಮಹನೀಯರು ಏನ್ ಹೇಳಿದರೆ ಅವರ ತತ್ವ ಸಿದ್ಧಾಂತಗಳನ್ನ ಮುನ್ನಡೆಸಿಕೊಂಡು ಕೊನೆಯ ಹಂತದಲ್ಲಿ ನಾವು ಅಳವಡಿಸಿಕೊಂಡು ಹೋದ್ರೆ ಅವರಿಗೆ ಗೌರವ ಸಲ್ಲಿಸಿದಂಗಾಗುತ್ತಾ ನಮ್ಮ ಮಕ್ಕಳನ್ನು ವಿದ್ಯಾವಂತರು ಮಾಡಂತೇಳಿ ನನ್ನ ನಾಲ್ಕು.
ಸಕಲ ನಮ್ಮ ಹಾಲು ಮತ್ತು ಸಮಾಜದ ಬಂಧುಗಳಿಗೆ ಭಕ್ತ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಿಳಿಸಕ್ ಬಯಸ್ತಾ ಇದ್ದೀನಿ. ಇಂದು ಬೀರಲಿಂಗೇಶ್ವರ ದೇವಸ್ಥಾನ ಇವತ್ತು ಆಗೋಲಿ ಗ್ರಾಮದ ಎಲ್ಲ ಹಾಲು ಮತ್ತು ಸಮಾಜದವರು ಮತ್ತು ಇನ್ನಿತರ ಎಲ್ಲ ಸಮಾಜದವರು ಕೂಡಿ ಇವತ್ತು ಭವ್ಯವಾದ ಮಂದಿರವನ್ನ ಕಟ್ಟಿ ಇವತ್ತು ಸತತವಾಗಿ ನನಗೆ ಮೂರನೇ ವರ್ಷನ ಮೂರನೇ ವರ್ಷನ ಕರ್ಕೊಂಡು ಬಂದು ಇವತ್ತು ಸನ್ಮಾನ ಮಾಡುವಂತ ಕೆಲಸ ನೀವೆಲ್ಲರೂ ಮಾಡ್ತಾ ಇದ್ರಿ. ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸಕ್ ಬಯಸ್ತಾ ಇದ್ದೀನಿ. ಅಂದು ಐದನೇ ವರ್ಷ ಆಯ್ತು ಇವತ್ತು. ಅಂದು ಸಿದ್ದರಾಮಯ್ಯ ಅವರ ಜೊತೆಗೆ, ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ, ಕೆ ಎಸ್ ಈಶ್ವರಪ್ಪ ಅವರ ಜೊತೆಗೆ, ಅನೇಕ ರಾಜ್ಯದ ಮುಖಂಡರ ಜೊತೆಗೆ ಆಗೋಲಿ ಗ್ರಾಮದ ಗುರು ಹಿರಿಯರನ್ನ ನಾವು ಕರ್ಕೊಂಡು ಹೋಗಿ ಬೆಳಗಾವಿನಲ್ಲಿ ಇರ್ಬೋದು, ಬೆಂಗಳೂರಿನಲ್ಲಿ ಇರ್ಬೋದು, ಎಲ್ಲ ಮುಖಂಡರ ಹತ್ರ ಕರ್ಕೊಂಡೋಗಿ, ಇಲ್ಲಪ್ಪ ಇವತ್ತು ಆಗೋಲಿ ಗ್ರಾಮದಲ್ಲಿ ಹಾಲು ಮತ್ತು ಸಮಾಜದ ನಮ್ಮ ಅಣ್ಣ ತಮ್ಮಂದಿರು ಭವ್ಯವಾದ ಬೀರಲಿಂಗೇಶ್ವರ ದೇವಸ್ಥಾನ ಕಟ್ತಾ ಇದ್ದಾರೆ, ತಾವು ಬರಲೇಬೇಕು ಆ ಒಂದು ಕಾರ್ಯಕ್ರಮಕ್ಕೆ ಅಂತಂದು ನಾವು ಸಿದ್ದರಾಮಯ್ಯ ಅವರಿಗೆ ಹೇಳಿದ್ವಿ, ಸತೀಶ್ ಜಾರಕಿಹೊಳಿ ಅವರಿಗೆ ಹೇಳಿದ್ವಿ, ಈಶ್ವರಪ್ಪ ಅವರಿಗೆ ಹೇಳಿದ್ವಿ. ಅವರೆಲ್ಲರೂ ಬರ್ತೀವಂತ ರಾಜು ನಾಯಕ್ ಇಲ್ಲ, ನಾವು ಬಂದೇ ಬರ್ತೀವಿ. ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯ ಅವರ ಟಿ ಪಿ ಸಹ ರೆಡಿ ಆಗಿತ್ತು. ನಿಮ್ಗೆಲ್ಲ ಮಾಹಿತಿ ಆಗೋಲಿ ಗ್ರಾಮದ ಗುರು ಹಿರಿಯರಿಗೆಲ್ಲರಿಗೂ ಗೊತ್ತಿದ್ದೈತೆ. ಕಾರಣಾಂತರಗಳಿಂದ ಅವ್ರು ಬರ್ಲಿಲ್ಲ, ಅವ್ರು ಎದಕ್ ಬರ್ಲಿಲ್ಲ ಅನ್ನೋದು ಸಹ ನಿಮಗೆ ಸ್ಪಷ್ಟವಾಗಿ ಗೊತ್ತೈತಂತ ಈ ಸಂದರ್ಭದಲ್ಲಿ ನಾನು
ದೇಶಕ್ಕೆ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದಂತ ಸಂಗೊಳ್ಳಿ ರಾಯಣ್ಣರ ಸಂತತಿ ನಿಮ್ಮ ಹಾಲುಮತ ಸಮಾಜ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಇಂಥ ಒಂದು ಸಮಾಜದಲ್ಲಿ ಜನಿಸಿರ್ತಕ್ಕಂಥ ತಾವೆಲ್ಲರೂ ಧನ್ಯರು, ಪುಣ್ಯವಂತರು. ಅದರ ಜೊತೆಗೆ ಇವತ್ತು ಸಾಮಾಜಿಕ ವ್ಯವಸ್ಥೆಯನ್ನ ಮತ್ತು ದೇಶದ ಏಳಿಗೆಯನ್ನ ಮುನ್ನೆಲೆಗೆ ಮುನ್ನಡೆಗೆ ತರ್ತಕ್ಕಂಥ ಜವಾಬ್ದಾರಿ ನಿಮ್ಮ ಸಮಾಜ ಮೇಲೆ ಹೆಚ್ಚಿನದಿದೆ. ಆ ಒಂದು ಹಿಂದಿನ ಕಾಲದಿಂದಲೂ ಕೂಡ ಇವತ್ತು ಕವಿರತ್ನ ಕಾಳಿದಾಸರು ತಮ್ಮ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ವಾಗರ್ತವಿವ ಸಂಪೃಕ್ತವು ವಾಗರ್ತವು ಪ್ರತಿಪತಯೇ ಜಗತಃ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು ಅಂತ. ಅಂದ್ರೆ ಇವತ್ತು ಮಾತು ಮತ್ತು ಅರ್ಥ ಎರಡೂ ಕೂಡಿದಾಗ ಕೃತಿ ಆಗುತ್ತೆ. ಇವತ್ತು ನಾವು ನೀವು ಕನ್ನಡದಾಗ ಮಾತಾಡ್ತೀವಿ, ನಮಗೆ ನಿಮಗೆ ಅರ್ಥ ಆಗುತ್ತೆ, ನಿಮಗೆ ನಮಗೆ ಅರ್ಥ ಆಗುತ್ತೆ. ಅದೇ ಒಬ್ರು ಯಾರ ಜಪಾನ್ ಭಾಷೆದಾಗ ಮಾತಾಡಿದ್ರೆ, ಚೈನೀ ಭಾಷೆ ಮಾತಾಡಿದ್ರೆ ನಾವು ನಿಂತ್ಕೊಂಡ್ಬಿಡ್ತೀವಿ, ಅದು ಏನೋ ಶಬ್ದ ಮಾಡಕತ್ತಾರ, ನಮಗೇನೋ ಅರ್ಥ ಆಗಲ್ದು, ಅದು ಬರೇ ಶಬ್ದ, ಅದು ಗಲಾಟೆ, ಅದು ಮಾತಲ್ಲ ಅಂತ. ಅಂದ್ರೆ ಮಾತಿನ ಜೊತೆಗೆ ಅರ್ಥ ಬೆರ್ತಾಗ ಮಾತ್ರ ಒಂದು ಕೃತಿ ಆಗುತ್ತೆ.